ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ. ಅಯೋಧ್ಯೆಯಲ್ಲಿ ಐತಿಹಾಸಿಕ ರಾಮ ಮಂದಿರದ ಉದ್ಘಾಟನೆಯ ಅಂಗವಾಗಿ ನಗರದಲ್ಲಿ ಜನವರಿ 20ರಂದು ಶನಿವಾರ ಶ್ರೀರಾಮ ಸಾಂಸ್ಕೃತಿಕ ಸಂಭ್ರಮವನ್ನು ನಗರದ ಸುಗಮ ಸಂಗೀತ ಗಂಗಾ ಸೇರಿದಂತೆ ಎಲ್ಲ ಸಾಂಸ್ಕೃತಿಕ ಸಂಘಗಳು ನಡೆಸಲು ಉದ್ದೇಶಿಸಿವೆ ಎಂದು ಸುಗಮ ಸಂಗೀತ ಗಂಗಾ ಉಪಾಧ್ಯಕ್ಷರಾದ ಗಿರಿಜಾಶಂಕರ್ ಅವರು ತಿಳಿಸಿದ್ದಾರೆ.
ಹಾಗೂ ಇನ್ನಿತರ ಎಲ್ಲ ಸಾಂಸ್ಕೃತಿಕ ಸಂಘಟನೆಗಳ ಸ್ವಾಗತಿಸ್ತೀನಿ. ಒಂದು ಸುಗಮ ಸಂಗೀತ ಗಂಗಾ ಆಶ್ರಯದಲ್ಲಿ ಒಟ್ಟು 22 ಇವುಗಳು ಸೇರಿ ನಾವೊಂದು ಕಾರ್ಯಕ್ರಮವನ್ನು ರಾಮ ಸಾಂಸ್ಕೃತಿಕ ಸಂಭ್ರಮ ಅಂಥೇಳಿ ಈ ತಿಂಗಳ 20ನೇ ತಾರೀಕು ಮಾಡ್ತಾ ಇದ್ದೇವೆ. ಕಲಾಮಂದಿರದಲ್ಲಿ ನಾವು ಮಾಡಬೇಕಾಗಿತ್ತು, ಆದರೆ ಕಲಾಮಂದಿರ ಪೂರ್ತಿ ಅದು 20ನೇ ತಾರೀಕಿಂದನೂ ಜಾಸ್ತಿ, ಅದು 24 ಹಿಂದೆಯೂ ಕೂಡ ಅದು ಎಂಗೇಜ್ ಆಗಿರೋದ್ರಿಂದ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅದು ಕೊಟ್ಟಿರೋದ್ರಿಂದ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಬಸವನಹಳ್ಳಿಯ ಬ್ರಹ್ಮಸಮುದ್ರ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ಜನವರಿ 20ರಂದು ಸಂಜೆ 5:30ಕ್ಕೆ ಸಾಂಸ್ಕೃತಿಕವಾಗಿ ಅಭಿವ್ಯಕ್ತಿಗೊಳಿಸುವ ನೃತ್ಯ, ಸಂಗೀತ, ಗಮಕ, ಯಕ್ಷಗಾನ, ಚಿತ್ರಕಲೆ, ಗರ್ಭನೃತ್ಯ, ಭಜನಾ ಶೈಲಿ ಹಾಗೂ ಇನ್ನಿತರ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ ಎಂದು ಹೇಳಿದರು.
ಬಸವನಹಳ್ಳಿ ರಂಗಣ್ಣವ್ರ ಚಿತ್ರದಲ್ಲಿ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಒಟ್ಟು 22 ಅನೇಕ ಸಾಂಸ್ಕೃತಿಕ ಸಂಘಟನೆಗಳು, ಸಂಗೀತ, ಈ ನೃತ್ಯ ಇವೆಲ್ಲ ಸೇರಿದಂತೆ ನಮ್ಮ ಜೊತೆ ಭಾಗವಹಿಸ್ತವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಂತಂದರೆ ಅವತ್ತು ಬಿಡೀ ರಾಮನ ಪೂರ್ಣವಾಗಿ ರಾಮನದ್ದೇ ಸಂಗೀತ, ರಾಮನ ಬಗ್ಗೆನೇ ಇರುವಂಥ ಭಜನೆಗಳು, ರಾಮನದ್ದೇ ಅನ್ನ ಕುರಿತ ಯಕ್ಷಗಾನ ಹಾಗೂ ರಾಜಸ್ಥಾನ ಮತ್ತು ಗುಜರಾತಿನ ನೃತ್ಯಗಳು ಮತ್ತು ಸುಗಮ ಸಂಗೀತ, ಅದರ ಜೊತೆಗೆ ನೃತ್ಯ, ಈ ರೀತಿ ಎಲ್ಲ ರಾಮನಿಗೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದು, ರಾಮ ಜನ್ಮ ಸ್ಥಾನದಲ್ಲಿ ಅವತ್ತು 22ಕ್ಕೆ ರಾಮ ಅವರ ಪ್ರತಿಷ್ಠಾಪನೆ ಇರೋದ್ರಿಂದ ರಾಮಲಲ್ಲಾನ ಪ್ರತಿಮೆ ಪ್ರತಿಷ್ಠಾಪನೆ ಇದೆ. ಅದರ ಅಂಗವಾಗಿ ನಾವಿಲ್ಲಿ 20ನೇ ತಾರೀಕೊಂದು ರಾಮನ ಸಾಂಸ್ಕೃತಿಕ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ ನಿಮಗೆ ಪ್ರೆಸ್ ನೋಟನ್ನು ನಾವು ಕೊಟ್ಟಿದ್ದೀವಿ. ಇದರೊಳಗೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ತಾವುಗಳು ಸಹ ಅವತ್ತು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಜೊತೆಗೆ ಪ್ರಚಾರವನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಗೆ ಸುಧೀರ್, ಸುಧೀರ್ ಉಪಸ್ಥಿತರಿದ್ದರು.